Hi everyone, welcome to my channel NT Kids Kannada. Please subscribe.
ಒಂದು ದಟ್ಟವಾದ ಅರಣ್ಯದಲ್ಲಿ ಸಿಂಹವು ಕೈಗೆ ಸಿಕ್ಕ ಪ್ರಾಣಿಗಳನ್ನೆಲ್ಲ ತಿಂದು ತೇಗುತ್ತಿತ್ತು. ತನ್ನ ಹಸಿವನ್ನು ನೀಗಿಸಿಕೊಳ್ಳಲು ಕಾಡಿನಲ್ಲಿದ್ದಂಥ ಎಲ್ಲ ಪ್ರಾಣಿಗಳನ್ನು ಪ್ರತಿನಿತ್ಯ ತಿನ್ನುತ್ತಿತ್ತು. ಇದನ್ನು ಅರಿತ ಪ್ರಾಣಿಗಳೆಲ್ಲ ಸಿಂಹದ ಗುಹೆಗೆ ಹೋಗಿ ಒಂದು ದಿನ ಸಭೆ ಸೇರಿದವು. ಸಿಂಹರಾಯ, ನೀವು ಹೀಗೆ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನೆಲ್ಲ ತಿನ್ನಿದರೆ ನಮಗೇಕೆ ಉಳಿಗಾಲ ಎಂದು ಕೇಳಿದವು. ಅದಕ್ಕೆ ಸಿಂಹವು, ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳಿತು. ಇದಕ್ಕೆ ಹೇಗೆ ಪರಿಹಾರ ತಿಳಿಯದು ಎಂದು ಗೊತ್ತಾಗದೆ ಎಲ್ಲ ಪ್ರಾಣಿಗಳು ಹೋದವು. ಸಿಂಹ ಹಾಗೆಯೇ ಸಿಕ್ಕ ಪ್ರಾಣಿಯನ್ನು ತಿನ್ನುತ್ತಿತ್ತು. ಹೀಗೆ ಪ್ರಾಣಿಗಳೆಲ್ಲ ಒಂದು ದಿನ ಸಭೆ ಸೇರಿ ಅವರಲ್ಲಿ ಬುದ್ಧಿವಂತ ಪ್ರಾಣಿ ಮೊಲವನ್ನು ಕೇಳಿದವು. ಇದಕ್ಕೆ ಒಂದು ಮೊಲವು ಇದಕ್ಕೆ ಪರಿಹಾರವನ್ನು ಯೋಚಿಸುತ್ತಾ ಹೋಗಿತ್ತು. ಏನು ಮಾಡಲು ಎಂದು ಯೋಚಿಸಿ ಸಿಂಹದ ಗುಹೆಯ ಹತ್ತಿರ ತುಂಬ ನಿಧಾನವಾಗಿ ಹೋಗಿತ್ತು. ಸಿಂಹಕ್ಕೆ ತುಂಬ ಹೊಟ್ಟೆ ಹಸಿದಿತ್ತು. ಏನು ಮಾಡಲು ಎಂದು ತಿಳಿಯುತ್ತಿರಲಿಲ್ಲ. ಸಿಂಹವು ಮೊಲವನ್ನು ನೋಡಿದ ಕೂಡಲೇ ಕೋಪದಿಂದ, ಏಕೆ ಇಷ್ಟು ತಡವಾಗಿ ಬಂದೆ ಎಂದು ಕೇಳಿತು. ಈಗಲೇ ತಿಂದು ಬಿಡುವೆ ನಿನ್ನನ್ನು ಎಂದು ಹೇಳಿತು. ಮೊಲವು, ತಾಳ್ಮೆ ರಾಜ, ತಾಳ್ಮೆ. ನಾನು ಕಾಡಿನಲ್ಲಿ ಇನ್ನೊಂದು ಸಿಂಹವನ್ನು ನೋಡಿದೆ. ಅದು ನನ್ನನ್ನು ತಿನ್ನಬೇಕೆಂದು ಬಂದಿತ್ತು ಎಂದು ಹೇಳಿತು. ಇದನ್ನು ಕೇಳಿದ ಸಿಂಹವು, ಏನು, ಇನ್ನೊಬ್ಬ ಸಿಂಹವೇ? ಎಲ್ಲಿರುವನು? ತೋರಿಸು ನನಗೆ ಎಂದು ಹೇಳಿತು. ಅದಕ್ಕೆ ಮೊಲವು, ಆಗಲಿ ಪ್ರಭು, ನನ್ನ ಜೊತೆ ಬನ್ನಿ, ನಾನು ನಿಮಗೆ ತೋರಿಸುತ್ತೇನೆ ಎಂದು ಹೇಳಿತು. ಸಿಂಹವು, ನಡಿ ಹಾಗಾದರೆ ಎಂದು ಹೇಳಿ ಸಿಂಹ ಮತ್ತು ಮೊಲವು ಇನ್ನೊಂದು ಸಿಂಹವನ್ನು ನೋಡಲು ಹೋಗಿದವು. ಸಿಂಹಕ್ಕೆ ಇನ್ನೊಂದು ಸಿಂಹವು ಎಲ್ಲಿಂದ ಬರಲು ಸಾಧ್ಯ ಎಂದು ಯೋಚನೆ ಶುರುವಾಯಿತು. ಮೊಲವು ಸಿಂಹನನ್ನು ಕರೆದುಕೊಂಡು ತೋರಿಸಲು ಹೋಗಿತ್ತು. ಬುದ್ಧಿವಂತ ಮೊಲವು ಒಂದು ಬಾವಿ ಹತ್ತಿರ ಕರೆದುಕೊಂಡು ಹೋಗಿ ಬಾವಿಯನ್ನು ಬೊಗ್ಗಿ ನೋಡಲು ಹೇಳಿತು. ಬಾವಿಯೊಳಗೆ ತನ್ನ ಪ್ರತಿಬಿಂಬ ಕಾಣುತ್ತದೆ ಎಂದು ಗೊತ್ತಿಲ್ಲದ ಸಿಂಹವು ಬೊಗ್ಗಿ ನೋಡಿತು. ಅಲ್ಲಿರುವ ಸಿಂಹವನ್ನು ಬೇರೆ ಯಾವುದೋ ಎಂದು ಗರ್ಜನೆ ಮಾಡಿತು. ಮೊಲವು ಮೇಲಿಂದ ಸಿಂಹವನ್ನು ತಳ್ಳಿ ಬಿಸಾಕಿತು. ಮೊಲವು ಇದಕ್ಕೆ ಪರಿಹಾರವನ್ನು ಹುಡುಕಿತು. ಎಲ್ಲ ಪ್ರಾಣಿಗಳು ಸಂತೋಷದಿಂದ ಬಾಳತೊಡಗಿದವು.
Thanks for watching.